ಕಳೆದ ಕೆಲವು ದಿನಗಳಿಂದ ಚಿನ್ನದ ದರದಲ್ಲಿ ನಿರಂತರವಾಗಿ ಏರಿಳಿತ ಕಂಡುಬರುತ್ತಿದೆ. ನಿನ್ನೆ ಇಳಿಕೆ ಕಂಡಿದ್ದ ಚಿನ್ನದ ದರ ಇಂದು ಮತ್ತೆ ಏರಿಕೆ ಕಂಡಿದೆ. ಇದು ಆಭರಣ ಪ್ರಿಯರ ಬೇಸರಕ್ಕೆ ಕಾರಣವಾಗಿದೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಒಂದು ಗ್ರಾಂಗೆ ಏಳು ಸಾವಿರ ಇನ್ನೂರ ಎಪ್ಪತ್ತೊಂದು ರೂಪಾಯಿ ಇದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಒಂದು ಗ್ರಾಂಗೆ ಆರು ಸಾವಿರ ಏಳ್ನೂರು ಐವತ್ತು ರೂಪಾಯಿ ಇದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ನಾನ್ನೂರ ನಲವತ್ತು ರೂಪಾಯಿ ಏರಿಕೆಯಾಗಿ ಎಪ್ಪತ್ತೆರಡು ಸಾವಿರ ಏಳ್ನೂರು ಹತ್ತು ರೂಪಾಯಿಗೆ ತಲುಪಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ದರ ನಾನ್ನೂರ ರೂಪಾಯಿ ಏರಿಕೆಯಾಗಿದ್ದು ಅರವತ್ತಾರು ಸಾವಿರ ಏಳ್ನೂರು ಐವತ್ತು ರೂಪಾಯಿಗೆ ತಲುಪಿದೆ. ಇನ್ನೊಂದೆಡೆ ಬೆಳ್ಳಿ ದರ ಎರಡು ಸಾವಿರ ರೂಪಾಯಿ ಏರಿಕೆಯಾಗಿದ್ದು ಸದ್ಯ ಒಂದು ಕೆಜಿ ಬೆಳ್ಳಿ ಎಂಬತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಏಪ್ರಿಲ್ ತಿಂಗಳು ಮುಗಿಯುತ್ತಾ ಬಂದಿದೆ. ಬಹುತೇಕ ಮದುವೆಯಂತಹ ಶುಭ ಕಾರ್ಯಕ್ರಮಗಳು ಈಗಾಗಲೇ ನಡೆದು ಹೋಗಿವೆ. ಆದರೂ ಚಿನ್ನದ ಬೇಡಿಕೆ ತಗ್ಗುತ್ತಿಲ್ಲ. ಹಾಗೆಯೇ ಹಳದಿ ಲೋಹದ ಬೆಲೆ ಏರಿಕೆಯೂ ನಿಲ್ಲುತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಚಿನ್ನದೊಂದಿಗೆ ಬೆಳ್ಳಿ ಬೆಲೆಯಲ್ಲೂ ಹೆಚ್ಚಳವಾಗುತ್ತಿದೆ. ಶೀಘ್ರದಲ್ಲೇ ಒಂದು ಲಕ್ಷ ರೂಪಾಯಿ ದಾಟುವ ಬಗ್ಗೆ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಚಿನ್ನಪ್ರಿಯರಲ್ಲಿ ಆತಂಕ ಮೂಡಿಸುತ್ತಿದೆ.